ಸಮಾಜದಲ್ಲಿ ಎಲ್ಲ ಏನೇನೋ ಅಂದ್ರೆ ಬ್ಯುಸಿ ಆಗಿದ್ದಾರೆ, ಬಟ್ ಎಲ್ಲಾರ್ಗೂ ಬೇಕಾಗಿರೋದು ಇದು.
ಹಾ,
ಆಕ್ಸಿಜನ್ ಇಲ್ಲ ಅಂದ್ರೆ ಪೂಜೆ ಮಾಡೋನ್ಗೂ ಆಕ್ಸಿಜನ್ ಬೇಕು, ದೇವಸ್ಥಾನದಲ್ಲಿ ಪೂಜಾರಿಗೂ ಆಕ್ಸಿಜನ್ ಬೇಕು, ರಾಜಕೀಯದವನಿಗೂ ಬೇಕು ಆಕ್ಸಿಜನ್, ಭಿಕ್ಷೆ ಮಾಡೋನ್ಗೂ ಬೇಕು, ಪ್ರಾಣಿಗಳಿಗೂ ಬೇಕು.
ಆಕ್ಸಿಜನ್ ಬೇಕು, ಪ್ರತಿಯೊಬ್ಬನಿಗೂ.
ಹಂಗಾಗಿ ಇದು ನೊಬೆಲ್ ಕೆಲಸ, ನೀವು ಕರ್ಕೊಂಬಂದಿರೋದು ಭಾರಿ ಒಳ್ಳೇದು.
ಒಳ್ಳೇದು.
ಜನಗಳು ಜಾಸ್ತಿ ಆಗ್ಬೇಕು ಈ ಕೆಲಸಗಳು.
Thank you sir.
ಉಸಿರೇ ಎಲ್ಲೆಡೆ ಪಸರು.
L ಜೈ
Karnataka ಮಾತೆಗೆ, ನಮ್ಮ ರಾಜರಾಜೇಶ್ವರಿಗೆ,
ಜೈ
बोलो भारत माता के वंदे वंदे.
ಜೈ. ಇರಿ
ರಾಜರಾಜೇಶ್ವರಿಗೆ.
The sake of environment ಅಲ್ಲ, ನಮಗಾಗಿ, ಈ ಮಕ್ಕಳಿಗಾಗಿ, ಮುಂದಿನ ಪೀಳಿಗೆಗಾಗಿ ಎಲ್ಲ ಕಡೆ ಹಸಿರು ಉಳಿಸ್ಬೇಕು, ಬೆಳೆಸ್ಬೇಕು. ಅರಳಿ ಮರ ಅದ್ಭುತವಾಗಿ ಅರಳುತ್ತೆ, ಬೆಳೆಯುತ್ತೆ. ಎಲ್ಲೆಲ್ಲಿ ಸ್ವಲ್ಪ ದೊಡ್ಡ ಜಾಗ ಇದೆ ಅಂತ ಕಡೆ ಅರಳಿ, ಆಲ, ಹತ್ತಿ ಅಂತದನ್ನ ಹಾಕಿ ಪಶು ಪಕ್ಷಿಗಳಿಗೂ ಸಹಾಯ, ನಮ್ಮೆಲ್ಲರ ಜೀವಭಾವ ಉಳಿಯೋದು, ಅತಿ ಆಕ್ಸಿಜನ್ ಕೊಡೋ ಜಾಗ ಇದು.
ನಮ್ಮ ಕಲ್ಪನಾ ಮೇಡಮ್ ಜೊತೆ ಇವತ್ತು ಎಲ್ಲ ಸೇರಿ ನಮ್ಮ ರಾಜರಾಜೇಶ್ವರಿ ನಗರದಲ್ಲಿ ಗಿಡ ಹಾಕುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದ್ರ ಜೊತೆಗೆ ನಮ್ಮ ಶಶಾಂಕ್ ಅಂತ ಮತ್ತೆ ಅವ್ರ ಟೀಮ್ ಎಲ್ಲ ಸೇರ್ಕೊಂಡಿದ್ದೀವಿ. ಮೇಡಮ್, ನೀವೇನಾದ್ರು ಒಂದೆರಡು ಮಾತು ಈ ಪರಿಸರ ದಿನ ಅಂಗವಾಗಿ.
ಆ ಸೊ ವಿಶ್ವ ಪರಿಸರ ದಿನ ಅನ್ನೋದು ಐದನೇ ತಾರೀಕಾಯ್ತು, ಅಲ್ಲಿಗೆ ನಿಲ್ಬಾರ್ದು. ಅದು ಪರಿಸರ ಸಪ್ತಾಹನೂ ಆಗ್ಬೇಕು, ಮಾಸನೂ ಆಗ್ಬೇಕು, ವರ್ಷನೂ ಆಗ್ಬೇಕು. ಪ್ರತಿದಿನ ನಮ್ಮ ಕಾಯಕ ನಡೀತಾ ಇರ್ಬೇಕು. ಐದೈದು ನಿಮಿಷ ನಾವು ಪರಿಸರಕ್ಕಾಗಿ ಕೊಟ್ಟರು ಸಾಕು. ಇಷ್ಟು ಕೋಟಿ ಕೋಟಿ ಜನ ಇದ್ದೀವಿ, ಒಬ್ಬೊಬ್ಬ ಮನುಷ್ಯ ಒಂದೊಂದ್ ಮರ ನೋಡ್ಕೊಂಡ್ಬಿಟ್ರು ಸಾಕು. ನಾವೆಲ್ಲ ಉಳ್ಸೋಣ, ಬೆಳ್ಸೋಣ. Sunil, thank you, thank you Shashank, ಒಂದು ಒಳ್ಳೆ ಟೀಮ್ ಕರ್ಕೊಂಡ್ ಬಂದಿದ್ಯಾ. ಇವರೆಲ್ಲ ಮುಂದೆ ನಮ್ಮ ವಾರಿಯರ್ಸ್. ಹಸಿರೇ ಉಸಿರು, ಹಸಿರೇ ಎಲ್ಲೆಡೆ ಪಸರು.
ಯುವ ಪೀಳಿಗೆ ಮೊದಲನೇ ಗಿಡ ಈಗ ಇಲ್ಲಿ ನೆಟ್ಟಿದ್ದೀವಿ ಕ್ರಿಕೆಟ್ ಗ್ರೌಂಡ್ ಅಲ್ಲಿ, ನಮ್ಮ ರಾಜರಾಜೇಶ್ವರಿ ನಗರದ ಕ್ರಿಕೆಟ್ ಗ್ರೌಂಡ್ ಅಲ್ಲಿ. ಇನ್ ಮತ್ತೆ ನೆಕ್ಸ್ಟ್ ಇನ್ಯಾವ ಕಡೆ ನೆಡ್ಬೇಕು ಮೇಡಮ್ ಇಲ್ಲಿಂದ?
ಇನ್ನು ಪಾರ್ಕಿಂಗ್ ಲಾಟ್ ಇಲ್ಲೊಂದು ಇಪ್ಪತ್ತು ಮರ ನೆಡ್ತೀವಿ.
ಇಪ್ಪತ್ತು ಸಸಿ. ಓಕೆ
ಆಮೇಲೆ Karumaremma parking lot, boat club, ಮತ್ತೆ ಎಲ್ಲೆಲ್ಲಿ ಜಾಗ ಇದೆ ತುಂಬಾ ಎಲ್ಲೆಲ್ಲಿ ಸಿಗುತ್ತೆ ಒಳ್ಳೊಳ್ಳೆ ಜಾಗಗಳು ಮಾತ್ರ, ಯಾಕಂದ್ರೆ ಅದು ಉಳಿಬೇಕು, ಬೆಳಿಬೇಕಲ್ವಾ.
okay, ಎಲ್ಲಿ ಸಿಗುತ್ತೆ ಅಲ್ಲೆಲ್ಲ ನೆಡೋಣ ಅಂತನಾ? ಓಕೆ ಓಕೆ, ಅದೇ ಅದೇ ನಾವೆಲ್ಲ ಯಾಕೆ ಇನ್ಸ್ಟಾಲೇಷನ್ ಮಾಡ್ತೀವಿ ಅಂತ ನೋಡೋಣ ನಮ್ಮ ಟೀಮ್ ಕಡೆಯಿಂದ, Yuva Manasugalu ಟೀಮ್ ಕಡೆಯಿಂದ.
ಅದಕ್ಕೆ ಕಟ್ಟರ್ ಬೇಕಾದ್ರೆ ತಗೊಳ್ಳಿ.
ಶಶಾಂಕ್
Yuva Manasugalu Sanchari Sunil ಮತ್ತೆ ಶಶಾಂಕ್ ಪುಟಾಣಿಗಳನ್ನ ಕರ್ಕೊಂಬಂದು ಹೇಗೆ ನೆಡೋದು ಅಂತ ಕಲಿಸ್ತಾ ಇದ್ದಾರೆ.
ಹಾಕು, ಈ ಕಡೆ ಒಂದ್ ಸ್ವಲ್ಪ ಹಾಕು, ಇನ್ನೊಂದ್ ಸ್ವಲ್ಪ ಹಾಕು. ಹಾ, ಈಗ ಮಣ್ಣು ಹಾಕಿ. ಇದರಲ್ಲಿ ಒಬ್ರು ಯಾರಾದ್ರೂ ಈ ಕವರ್ಗಳೆಲ್ಲ ಎತ್ಕೊಬೇಕು, ಹೊರಗಡೆ ತಗೊಂಡೋಗ್ತಾ ಬಿಸಾಕ್ಬೇಕು. ಹಾ, ಇಲ್ಲೇ ಇಟ್ಟಿರೋಣ. ಓಕೆ,
ಎಲ್ಲ ಬಂದು ವಾಪಸ್ ತಗೊಂಡ್ ಮರೀದೆ ತಗೊಂಡ್ ಹೋಗ್ಬೇಕು ನಾವು ಹೊರಕ್ಕೆ.
ಓಕೆನಾ?
ಆಮೇಲೆ ಫಿಗರ್ ಆಫ್ ಏಟ್ ಹಾಕ್ಬೇಕು ಸುನಿಲ್.
ಯಾವ್ದು?
ಈ ಕಟ್ತೀವಲ್ಲ ಗಿಡದ ಸಪೋರ್ಟು, ಆ ತಂತಿ ತಗೊಂಡು ಎಂಟು ಸಂಖ್ಯೆ ತರ ಮಧ್ಯೆ ಕ್ರಾಸ್ ಆಗಿ ಹಿಂಗ್ ಮಾಡ್ಬೇಕು.
ಓಕೆ,
ಅದಕ್ಕೆ ತುಂಬಾ ಟೈಟು ಇರಬಾರ್ದು, ಯಾಕೆ ಕಂಡದ ಕಾಂಡ ದಪ್ಪ ಆದ್ಮೇಲೆ.
ಹಾ, ಅಂದ್ರೆ ಈ ಗಿಡದ ಪಕ್ಕ ನೆಟ್ಬಿಟ್ಟಲ್ವಾ?
ಆ ಮೂರ್ಗಡೆ ಮೂಲೆ ಮೂಲೆಗೆ ಗಿಡದ ಪಕ್ಕದ ಸಪೋರ್ಟ್ ಇದೆಯಲ್ಲ, ಹತ್ರ ಇರ್ಲಿ ಅದು ಒಂದು.
ಹಾ, ಓಕೆ.
ಇದನ್ನ ನೀನ್ ಈಗ ಒಳಗಡೆ ನೀನ್ ನೀನ್ ಕೂತ್ಕೋ, ಇದನ್ನ ತಗೋ, ತಂತಿ ಇಸ್ಕೋ
ಒಳಗಡೆಯಿಂದ ಹಾಕ್ಲಾ ಹೊರಗಡೆಯಿಂದ ಹಾಕ್ಲಾ?
ಒಳಗಡೆ.
ಈಗ
The sake of environment ಅಲ್ಲ, ನಮಗಾಗಿ, ಈ ಮಕ್ಕಳಿಗಾಗಿ, ಮುಂದಿನ ಪೀಳಿಗೆಗಾಗಿ ಎಲ್ಲ ಕಡೆ ಹಸಿರು ಉಳಿಸ್ಬೇಕು, ಬೆಳೆಸ್ಬೇಕು. ಅರಳಿ ಮರ ಅದ್ಭುತವಾಗಿ ಅರಳುತ್ತೆ, ಬೆಳೆಯುತ್ತೆ. ಎಲ್ಲೆಲ್ಲಿ ಸ್ವಲ್ಪ ದೊಡ್ಡ ಜಾಗ ಇದೆ ಅಂತ ಕಡೆ ಅರಳಿ, ಆಲ, ಹತ್ತಿ ಅಂತದನ್ನ ಹಾಕಿ ಪಶು ಪಕ್ಷಿಗಳಿಗೂ ಸಹಾಯ, ನಮ್ಮೆಲ್ಲರ ಜೀವಭಾವ ಉಳಿಯೋದು, ಅತಿ ಆಕ್ಸಿಜನ್ ಕೊಡೋ ಜಾಗ ಇದು. ಎಲ್ಲ ಕಡೆ ನೋಡಿ, ಎಲ್ಲಾ ಕಡೆ ನೆಡ್ತಾ ಇದ್ದೀವಿ, ಎಲ್ಲಾ ಕಡೆಗೂ ನೆಡ್ತಾ ಇದ್ದೀವಿ.
ಕವರ್ ಮಾಡಿ ತೋರ್ಸ ಆ ಕಡೆ.
ಹೋದ ವರ್ಷನೂ ನೆಟ್ಟಿದ್ವಿ, ಅದರಲ್ಲಿ ಒಂದು ಸಿಕ್ಸ್ಟಿ ಪರ್ಸೆಂಟ್ ಉಳಿದಿದೆ, ಇನ್ನು ಫಾರ್ಟಿ ಪರ್ಸೆಂಟ್ ಮತ್ತೆ ಕವರ್ ಮಾಡ್ತಾ ಇದ್ದೀವಿ. ಸೊ ಎಲ್ಲ ಪ್ರಪಂಚಕ್ಕೆ ಬೇಕಾಗಿರೋದು ಮರಗಿಡ. ಎಲ್ಲ ಕಷ್ಟಗಳಿಗೂ ಮರಗಿಡದಿಂದನೇ ಸಹಾಯ, ಮನುಷ್ಯರಿಗೂ, ಪ್ರಪಂಚಕ್ಕೂ, ಪಶು ಪಕ್ಷಿಗಳಿಗೂ. ಪ್ರಪಂಚ ಉಳಿಯದೆ ಮರಗಳಿಂದ. ದಯವಿಟ್ಟು ಮರ ಉಳಿಸಿ, ಮರ ಬೆಳೆಸಿ. Love trees, love trees, save trees, live trees.
ಪ್ರಪಂಚ ಉಳಿಸಿ.
Thank you.
Follow it.
ಏನೇ
ಇವತ್ತಿನಿಂದ ನಾನು ಪ್ಲಾಸ್ಟಿಕ್ ವಿರುದ್ಧ ಹೋರಾಡ್ತೇನೆ, ನಾನು ಪ್ಲಾಸ್ಟಿಕ್ ಬಳಸುವುದಿಲ್ಲ. ಹೇಳ್ತೀರಾ ಎಲ್ಲರೂ?
ಹಾ,
ನಾನು ಪ್ಲಾಸ್ಟಿಕ್ ಬಳಸುವುದಿಲ್ಲ, ಅಷ್ಟೇ, ಮೂರೇ ಶಬ್ದ ಹೇಳ್ಬೇಕೀಗ.
ಬಳಸುವುದಿಲ್ಲ.
ನಾನು ಪ್ಲಾಸ್ಟಿಕ್ ಬಳಸುವುದಿಲ್ಲ ಹೇಳಿ.
ಹಾ, ಪ್ಲಾಸ್ಟಿಕ್ ಬಳಸುವುದಿಲ್ಲ.
ಹಿಂದೆ ಹೋಗು. ಹಾ
ಇನ್ನೊಂದ್ಸರಿ ಹೇಳಿ, ನಾನು ಪ್ಲಾಸ್ಟಿಕ್ ಬಳಸುವುದಿಲ್ಲ ಹೇಳಿ.
ಹಾ,
ಬೇರೆ ಪ್ಲಾಸ್ಟಿಕ್ ಬಿಡೋದಿಲ್ಲ ಅಂತ ಹೇಳ್ಬೇಕು.
ಹೇಳಿ, ನಾವು ಬೇರೆಯವ್ರನ್ನ ಬಳಸಕ್ಕೂ ಬಿಡೋದಿಲ್ಲ. Very good.
ನಾವು ಕುರ್ಕುರೆ ಲೇಸ್ ತಿನ್ನುವುದಿಲ್ಲ. ಹೇಳಿ. ಕುರ್ಕುರೆ ಲೇಸ್ ಆ ತರದ್ದು ಯಾವುದು ತಿನ್ನುವುದಿಲ್ಲ. ಹಾ, ಹೇಳಿ ಹೇಳಿ. ಲೇಸು ಕುರ್ಕುರೆ ಪ್ಲಾಸ್ಟಿಕ್ ಕವರ್ ಇದೆಯಲ್ಲ, ಅದನ್ನು ನಾವು ತಿನ್ನುವುದಿಲ್ಲ.
ಸೀರಿಯಸ್ ಸೀರಿಯಸ್ ಹೇಳು. ಏಯ್
ನೀನ್ ಹೋದ್ಮೇಲೆ ಇದು ನಿಮ್ಗೆ ಮಾಡ್ತೀನಿ ಅಂತ ಹೇಳಿ ನಕ್ಕೊಂಡು ಹೇಳ್ತಾ ಇದೀಯ.
Okay, thank you,
ಕೇಳಿಸ್ಕೊಳ್ಳಿ. ಓಕೆ, thanks ಹೇಳಿ ಅಂಕಲ್ಗೆಲ್ಲ, ಸಾರ್ಗೆ.
thank you very much. ಯಾರು ಸ್ಕೂಲ್?
ಈ ಪಾರ್ಕಲ್ಲಿ ಕಸ ಹಾಯುವಂತ ಕೆಲಸ ಕೂಡ ನಡೀತಾ ಇದೆ ನೋಡಿ. ನಮ್ಮ ಹುಡುಗರೆಲ್ಲ ನೀಟಾಗಿ ಕಸ ಹಾಯ್ತಾ ಇದಾರೆ ಎಲ್ಲಾರು. ಕಸ ಎಲ್ಲ ಕಸ ಆಯ್ತಾ ಇಲ್ವಾ ನೀವು? ಓಕೆ, ಯಾರು ಕೆಳಗಡೆ ಚೆಲ್ಬಾರ್ದು, ವೇಸ್ಟ್ ಮಾಡಬಾರ್ದು. ಓಕೆನಾ? ಓಕೆನಾ? ಚೆನ್ನಾಗಿದ್ಯಾ? ಓಕೆ.
ಪಾವನ್, ಸೀನೋ, ಬಿ ಕೇರ್ಫುಲ್.
ಸ್ವೀಟ್ಸ್ ಎಲ್ಲ ಹಾಕಿದ್ದಾರೆ ಅಂಕಲ್ ನಿಮ್ಗೆ ಅಂತ, ಮಕ್ಳಿಗೆ ಅಂತ ಸ್ವೀಟ್ಸು.
ಓಕೆ
ಮತ್ತೆ ಏನೇನ್ ಮಾಡಿದ್ದಾರೆ, ಏನೇನ್ ಹಾಕಿದ್ದಾರೆ
ಮ್ಯಾಮ್, ಇಲ್ಲಿ ಮೂರು ಜನ ಇದ್ದಾರೆ. ರಾಜ್, ಟೂ ಮಿನಿಟ್ಸ್, ಓಕೆನಾ?
ಅಲ್ಲ, ಏನೇನ್ ತಿಂದಿದ್ಯಾ ನೀನು?
ತರ್ತಾರೆ
ಅಮ್ಮ, ಖಾರ ಪೊಂಗಲ್ ಅಲ್ಲ ಅದು, ಖಾರ ಬಾತು, ಚಿತ್ರಾನ್ನ ಅಂಡ್ ಕೇಸರಿ ಬಾತು, ಜೊತೆಗೆ ಉಪ್ಪಿನಕಾಯಿ, ಒಂದು ಸ್ವೀಟು.
ಸ್ವೀಟು.
ಓಕೆನಾ? ಎಲ್ಲ ತಿಂದಾದ್ಮೇಲೆ ಅಂಕಲ್ ಬರ್ತಾರೆ, ಅವ್ರಿಗೆ thanks ಹೇಳ್ಬೇಕು. ಅವರೇ ನಿಮ್ಗೆ ಪ್ರೊವೈಡ್ ಮಾಡಿರೋದು ಟಿಫನ್ಸ್ ಎಲ್ಲ. ಏನು ಹೇಳ್ಬೇಕಂತೆ ಅವ್ರು ಅದಕ್ಕೆ. ಹಾ,
Thank you.
Thank you. ಹಿಂಗೆ ಬರ್ತಾರ್ರಿ, ಹಿಂಗೆ ಸಮಾಜ ಸೇವೆ ಮಾಡ್ತಾರ್ರಿ, ಗಿಡ ಮರ ಬೆಳೆಸಿ. ಮೇಡಮ್ ಹೇಳ್ದಂಗೆ ಪ್ಲಾಸ್ಟಿಕ್ ಯೂಸ್ ಮಾಡಬೇಡಿ. ಅದನ್ನ ಆ ಮೇಡಮ್ ಇದಾರಲ್ಲ ಅವ್ರಿಗೂ ಹೇಳಿ.
ಈ ಈ ಮೆಮೊಗೆ ಹೇಳಿ, ಇವರು ಇವರು ನಿಮ್ಗೆ ಅಡುಗೆ ಮಾಡ್ಕೊಟ್ಟಿದ್ದಾರೆ. ಇವರು ನಿಮ್ಗೆ
ಇವರೇ ಮಾತು ಕೇಳುತ್ತೆ, ಮನೆಯವ್ರು ಕೇಳಲ್ಲ ಅಂತಾರಲ್ಲ, ಹಂಗೆ ಪ್ಲಾಸ್ಟಿಕ್ ಬಳಸ್ಬೇಡಿ.
ಉಪ್ಪಿಟ್ಟು ಮಾಡಿದ್ ಮೇಡಮ್ ಇವರು. ಉಪ್ಪಿಟ್ಟು ಮತ್ತೆ ಕಡಲೆಪುರಿದೆಲ್ಲ ಕೊಟ್ರಲ್ಲ, ಶೀರಾ ಅದೆಲ್ಲ ಮಾಡಿದ್ ಇವರು.
ಸಿರಾ
ಚಿತ್ರಾನ್ನ ಮಾಡಿದ್ ಈ ಮೇಡಮ್. ಯಾವ ಚೆನ್ನಾಗಿತ್ತು? ಏನ್ ಇಷ್ಟ ಆಯ್ತು ನಿಮ್ಗೆ? ಎರಡು ಇಷ್ಟ ಆಯ್ತಾ? ಓಕೆ, ಕರೆಕ್ಟ್ ಆಗಿ ಹೇಳಿದ್ರಿ.
ಚೆನ್ನಾಗಿ ಚೆನ್ನಾಗಿ ಕ್ಲಿಯರ್ ಮಾಡಿದ್ದಾರೆ.
ಓಕೆ,
ಮತ್ತೆ ಮತ್ತೆ ಸಿಗ್ತಾ ಇರೋಣ ಈ ತರ. ಗಿಡ ಮರ ನೆಡಕ್ ಬರ್ತೀರಾ?
ಬರ್ತೀವಿ.
Very nice, thank you. ನಡೀರಿ ನಡೀರಿ.
ಗುಂಡಿ ತೆಗಿಲಿಕ್ಕೆ ಕಾಂಪಿಟೇಷನ್ ಈಗ. ಹಾಗೆ ತೆಗೀರಿ, ಎಲ್ಲ ಸೇರಿ ತೆಗಿಯುವ, ಎಲ್ಲ ಸೇರಿ ನೆಡುವ. ಒಳ್ಳೆ ಮಣ್ಣಿದೆ, ಕೆಮ್ಮಣ್ಣು, ನೀಟಾಗಿ ಬರುತ್ತಲ್ಲ ಸರ್?
ಸ್ವಲ್ಪ ಚೀಲದೊಳಗೆ ಇದೆ, ಆರೆಂಜ್ ಕಲರ್ ಚೀಲದಲ್ಲಿ.
ನಮ್ಮ ಟೀಮಿಂದ ಎಲ್ಲ ಹೆಂಗ್ ನಡೀತಾ ಇದೆ ನೋಡಿ ಕೆಲಸ ಕಾರ್ಯಗಳು. ಅದ್ ಏಯ್, ಈ ಕೆಲಸ ಮಾಡಬಾರ್ದು. ಬಂದಿರೋದೇನ್ಕೆ ಬಂದಿರೋದೇನ್ಕೆ ಗಿಡ ನೆಡ್ಲಿಕ್ಕೆ, ಗಿಡ ನೆಡುವ. ನಡೀರಿ, ಗಿಡ ತಂದಿಡಿ, ಮರ ತಂದಿಡಿ, ಒಂದೊಂದು ಗಿಡದ ಹತ್ರ ನಾಲ್ಕು ನಾಲ್ಕು ಕೋಲಿಡಿ, ಎಲ್ಲ ಎತ್ಕೊಂಬಂದು ನಿಧಾನಕ್ಕೆ. ಏಯ್, ಅದ್ರಲ್ಲಿ ಬೇಡ, ಅದ್ರಲ್ಲಿ ಬೇಡ, ನಾ ತೆಗಿತೀನಿ ರಪ್ಪ. ಅಭಿಯಾನನ ಮುಗಿಸುವಂಥ ಸಮಯ ಆಯಿತು. ಬೆಳಗ್ಗೆಯಿಂದ ಒಂದು ನೂರಿಂದ ನೂರೈವತ್ತು ಸಸಿಗಳ ನೆಟ್ಟಾಯಿತು. ಇಡೀ ಆರ್ ಆರ್ ನಗರ ಅಲ್ಲಿ ಇಲ್ಲಿ ಒಂದು ಕ್ರಿಕೆಟ್ ಗ್ರೌಂಡ್ ಆಗಿರ್ಬೋದು ನೋಡಿ, ಒಂದು ಮೇನ್ ರೋಡು, ಷಣ್ಮುಖ ದೇವಸ್ಥಾನ ಹಿಂದೆಗಡೆ, ಸ್ವಿಮ್ಮಿಂಗ್ ಪೂಲ್ ಹತ್ರ ಎಲ್ಲ ಕಡೆ ನೆಟ್ಟಿದ್ವಿ. ಈಗ ಇಲ್ಲಿ ಕಾಣಿಸ್ತಿಲ್ಲ ಗ್ರೀನ್ ಗ್ರೀನ್ ಆಗೆಲ್ಲ ಈನಾಗೆ ಈ ಲೈನ್ಸು ನೋಡಿ, ಇಲ್ಲೆಲ್ಲ ಇಲ್ಲಿ ನೆಟ್ಟಿದ್ದೀವಿ. ಇನ್ನು ಸ್ವಲ್ಪ ಗಿಡ ಸಿಕ್ಕಿದೆ, ಇನ್ನು ಸ್ವಲ್ಪ ಗಿಡ ಸಿಕ್ಕಿದೆ. ಹಂಗೆ ಈ ರೋಡಲ್ಲಿ ಉದ್ದಕ್ಕೂ ನೆಟ್ಕೊಂಡು ಹೋಗ್ತಾ ಇದ್ವಿ. ಇದು ಬೆಸ್ಟ್ ಕ್ಲಬ್ ಅಲ್ವಾ? ಇದು ಬೆಸ್ಟ್ ಕ್ಲಬ್ ಸ್ವಿಮ್ಮಿಂಗ್ ಪೂಲ್ ಅಲ್ವಾ ಇದು? ಆ ಸ್ವಿಮ್ಮಿಂಗ್ ಪೂಲ್ ಅಕ್ಕಪಕ್ಕ ನೆಡ್ತಿದ್ದೀವಿ. ಈಗ ಆ ಕಡೆ ಯಾವುದಾದ್ರು ಟೆಂಪಲ್ ನಾವು ನೆಟ್ಟಿದ್ದು ಕಾಲಭೈರವೇಶ್ವರ ಟೆಂಪಲ್ ಹತ್ರ, ಇನ್ನೊಂದು ಗ್ರ ಕ್ರಿಕೆಟ್ ಗ್ರೌಂಡ್ ಹತ್ರ ನೆಟ್ಟು. ಸರಿ, ಈ ಅಭಿಯಾನನ ಮುಗಿಸುವಂಥ ಸಮಯ ಬಂತು, ಎಲ್ಲ ಮುಗಿಸೋಣ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ಕಂಟೆಂಟ್ ಜೊತೆ ನಾನು ನಿಮಗೆ ಬರ್ತೀನಿ. ನಮ್ಮ ಯುವ ಮನಸ್ಸುಗಳ ಎರಡನೇ ಅಭಿಯಾನಕ್ಕೆ ನಿಮ್ಮಿಂದ ನಮಗೆ ತುಂಬ ಸಪೋರ್ಟ್ ಅವಶ್ಯಕತೆ ಇದೆ. ನಮ್ಮದು ಇದು ಎರಡನೇ ಅಭಿಯಾನ. ಮೊದಲು ಒಂದು ನಾಯಿದು ನಾಯಿಗಳಿಗೆ ಊಟ ಹಾಕುವಂಥ ಕಾರ್ಯಕ್ರಮ ಕೂಡ ಮಾಡಿದ್ದು ಹೋದ ಭಾನುವಾರ. ಹಾಗೆ ಈ ಭಾನುವಾರ ಈ ಗಿಡ ನೆಡುವಂಥ ಕಾರ್ಯಕ್ರಮ ಮಾಡ್ತಿದ್ದೀವಿ. ಇಂಥ ಚಿಕ್ಕ ಮಕ್ಕಳಿಗೆ ಇವತ್ತಿಂದ ನಾವು ಪಾಠ ಮಾಡಿದ್ರೆ ಮುಂದಕ್ಕೆ ಇವರೇ ಕಲ್ತ್ಕೋತಾರೆ. ವಯಸ್ಸಾದ ಮೇಲೆ ಗಿಡ ನೆಡಬೇಕು, ಗಿಡ ಬೆಳೆಸ್ಬೇಕು ಅನ್ನೋ ಒಂದು ಕಾನ್ಸೆಪ್ಟನ್ನ ಚೆನ್ನಾಗಿ ರೂಢಿ ಮಾಡ್ಕೋತಾರೆ ಅನ್ನೋ ಕಾರಣಕ್ಕೆ ಚಿಕ್ಕ ಮಕ್ಕಳನ್ನ ಹಾಕೊಂಡ್ಬಂದಿದ್ದೀವಿ. ಇದಕ್ಕೆ ಸಪೋರ್ಟ್ ಮಾಡಿದಂಥ ನಮ್ಮ ಶಶಾಂಕ್ ಅವ್ರಿಗೆ ಒಂದು ನಮಸ್ಕಾರ ಇರಲಿ. ಅವ್ರ ಟೀಮೇ ಇವ್ರದ್ದು, ಅವ್ರ ಟೀಮಿಂದನೇ ಬಂದಿರೋದು ಇವರೆಲ್ಲ. ಹಾಗೆ ನಮ್ಮ ಮೇಡಮ್ ಒಂದ್ಸಲ ಮಾತಾಡಿಸ್ತೀನಿ. ಇದಕ್ಕೆ ಮುಖ್ಯ ಕಾರಣಕರ್ತರಾದಂಥ ಇವರು ಹಸಿರು ಹಸಿರು ಅಂತ ಇವ್ರದ್ದೊಂದು ಪೇಜ್ ಇದೆ. ನಮ್ಮ ಆರ್ ಆರ್ ನಗರದಲ್ಲಿ ಪ್ಲಾಸ್ಟಿಕ್ ಆಯೋದ್ರಿಂದ ಹಿಡಿದು ಮರ ನೆಡೋದು, ಮರ ಮರ ಬಿದ್ದಿದ್ರೆ ಮಾತ್ರ ಕಡಿಯುವಂಥ ಕೆಲಸ ಮಾಡ್ತಾರೆ. ಸರ್, ತಮ್ಮ ಹೆಸರು? ಸುರೇಶ್. ಸುರೇಶ್ ಅಂತಲ್ಲ. ಆರ್ ಆರ್ ನಗರದಲ್ಲಿ ಸುತ್ತಮುತ್ತ ಎಲ್ಲೇ ಗಿಡ ನೆಡಬೇಕು, ಪ್ಲಾಸ್ಟಿಕ್ ಆಗಬೇಕು ಅಂದ್ರೆ ಸರ್ ಇದ್ದೇ ಇರ್ತಾರೆ. ಮೂ ವರ್ಷದ ಮುನ್ನೂರ ಅರವತ್ತೈದು ದಿನ ಅವ್ರ ಕೆಲಸ ಅದೇ. ದಿನದ ಇಪ್ಪತ್ತು
ಕಾಯಕ ಯೋಗಿ, ಕರ್ಮಯೋಗಿ, ನಿಸ್ವಾರ್ಥ ಸೇವೆ.
<laughs> ಪ್ರತಿದಿನ ಅದೇ ಕೆಲಸ ಅವ್ರಿಗೆ.
ಕೆಂಪ್ ಕೆಂಪ್ ಸ್ಕೂಟ್ರಿನ ಹಸಿರು ಭಟ್ರು.
ಹಸಿರು ಭಟ್ರು. ಓಕೆ ಓಕೆ ಸರ್, ತಮ್ಮ ಹೆಸರು?
ಜಡೇಶ್ ಅಂತ.
ಇವರು ಕೂಡ ಅವರ ಮೆಂಬರೇ, ಅಂದರೆ ಅವ್ರ ಟೀಮಲ್ಲಿ ಇರೋದು, ಹಸಿರು ಟೀಮ್ ಕಡೆಯಿಂದ.
ಎಲ್ಲ ಶಿಷ್ಯಂದ್ರು
ಸರ್, ದಯವಿಟ್ಟು ಹಾಗೆ
ಓಕೆ, ಇದು ನಿಮ್ಗೆ ಹೇಳಿದ್ನಲ್ಲ ಅವಾಗಲೇ ನಮ್ಮ
ಸರ್, ಗುರುಗಳ
ಎಲ್ಲ ನಮ್ಮ ಬಳಗ
ಕವಿತಾ ಮ್ಯಾಮ್ ಅಂತ, ಡಾಕ್ಟರ್ ಕವಿತಾ ಮೇಡಮ್ ಅಂತ.
ಇವರೆಲ್ಲರಿಂದ ಸ್ಫೂರ್ತಿ ಪಡೆದು ಮಾಡ್ತಾ ಇದೀವಿ.
ಮೇಡಮ್ ಒಬ್ರಿಗೊಬ್ರು ಒಂದು ಶಕ್ತಿ ಅಷ್ಟೇ ಸರ್.
ಹಾಗೆ ಹಾಗೆ ಸರ್ ತಮ್ಮ ಹೆಸರು?
ಮಂಜುನಾಥ್.
ಸರ್ ಮಂಜುನಾಥ, ಇಬ್ರದ್ದು
ಮಂಜುನಾಥನ್.
ಇವರು ಮಂಜುನಾಥ್, ಅವರು ಮಂಜುನಾಥ್.
ಮಂಜು. ಸರ್ ತಮ್ಮ ಹೆಸರು?
ವೇದಮೂರ್ತಿ.
ವೇದಮೂರ್ತಿ. ಸರ್ ನಾಗರಾಜು.
ನಾಗರಾಜ್.
ಮುಕ್ ಬಲಗೈಯವರು ಇವರೇ.
ನಮ್ಮೆಲ್ಲದಕ್ಕೂ ಬಲಗೈ ಇವನು.
ಇವರು ಇವ್ರ ಫ್ಯಾಮಿಲಿ ತುಂಬ ಕಷ್ಟ ಬಿದ್ದಿದ್ದಾರೆ ಬೆಳಗ್ಗೆಯಿಂದ. ಇವರು ಇವ್ರ ಮಗ ಎಲ್ಲ ಸೇರಿ ತುಂಬ ಸಸಿಗಳು ನೆಡ್ತಿದ್ದಾರೆ. ನಾವೆಲ್ಲ ನಾಮಕ ವ್ಯವಸ್ಥೆ ಬಂದಿದ್ದೀವಿ ಅನ್ಕೋತೀನಿ.
ನಮ್ಮ ಸಾವಿರಾರು ಮರ ನೆಡ
ನಾವು ಹತ್ತು
ಇಲ್ಲ ಇಲ್ಲ,
ಕನಸಿಗೆ
ವರ್ಷದಿಂದ ಅದೇ ಕೆಲಸ ಮಾಡಿದೇವೆ, ಹತ್ತು ವರ್ಷ.
ನೀವು ನಾಮಕಾವಸ್ಥೆ ಅಲ್ಲ ಸರ್,
ಹಾಂ,
ಇವು ನಮಗೂ ಒಂದು ಹೆಲ್ಪ್.
ನಿಮ್ಮಿಂದ ನಮಗೆ ಇನ್ನೊಂದಿಷ್ಟು
ಒಳ್ಳೆ ಟೀಮ್ ಕರ್ಕೊಂಡ್ ಬಂದಿದ್ದೀರ.
ಟೀಮ್ ಕರ್ಕೊಂಡ್ ಬಂದಿದ್ದೀರಲ್ಲ, ಖುಷಿ.
ಉತ್ತೇಜನ ಸಿಗ್ಬೇಕು. ಯಂಗ್ಸ್ಟರ್ ಕರ್ಕೊಂಡ್ ಬಂದಿದ್ದೀರಾ.
ಮಕ್ಕಳೆಲ್ಲ ಅವ್ರಿಗೆ ತೋರಿಸ್ತೀವಿ.
ಅದೇ ಅದೇ ಅದೇ.
ಈ ಏ
ನಾವೆಲ್ಲ ಬಿದ್ದೋಗ ಮರಗಳು, ಇವ್ರ ಸಸಿಗಳು.
ಹಾಂ,
ಅವರು ಸಸಿಗಳು
ಎಳೆ ಎಳೆ
ಇವತ್ತು ಅದೇ ಇವತ್ತಿಂದ ಇವಾಗ ರೂಢಿ ಮಾಡಬೇಕು, ನಾಳೆ ಹೆಂಗಿರ್ಬೇಕು, ನೀವು ಹೆಂಗ್ ಬದುಕಬೇಕು ಅಂತ.
ಈ ಮಕ್ಕಳಿಗೆ ಈ ಈ ಈ ಪೊಸಿಷನ್ ಅವ್ರಿಗೆ
ಅದೇ ಅದೇ
ಇದೇ ದೊಡ್ಡ ಸಾಧನೆ, ಇದೇ ದೊಡ್ಡ ಸಾಧನೆ.
ತೋರಿಸ್ಬೇಕು, ಮರ ಎಲ್ಲ ಬೆಳೆಸ್ಬೇಕು. ಅವ್ರಿಗೆ ಏನು ಗೊತ್ತಿಲ್ಲ. ಅವ್ರಿಗೆ ನಾವು ಕರ್ಕೊಂಡ್ ಬಂದಿದ್ದೀರಲ್ಲ, ಅದು ನನ್ಗೆ ಗುಡ್ಡು.
ಅದೇ ಅದೇ ಅದೇ.
ಅಯ್ಯ ಮಕ್ಳು ಇಷ್ಟೊತ್ತರೆಗೂ ಉತ್ಸಾಹದಿಂದ ಇದಾರಲ್ಲ, ಅದು ಮೇನ್.
ಅಂದ್ರೆ ಏನಾಗುತ್ತೆ ಇವಾಗ ಸಮಾಜದಲ್ಲಿ ಎಲ್ಲ ಏನೇನೋ ಒಂದ್ರಲ್ಲಿ ಬ್ಯುಸಿ ಆಗಿದ್ದಾರೆ, ಬಟ್ ಎಲ್ಲಾರ್ಗೂ ಬೇಕಾಗಿರೋದು ಇದು.
ಹಾಂ,
ಆಕ್ಸಿಜನ್ ಇಲ್ಲ ಅಂದ್ರೆ ಪೂಜೆ ಮಾಡೋನ್ಗೂ ಆಕ್ಸಿಜನ್ ಬೇಕು, ದೇವಸ್ಥಾನದಲ್ಲಿ ಪೂಜಾರಿಗೂ ಆಕ್ಸಿಜನ್ ಬೇಕು, ರಾಜಕೀಯದವನಿಗೂ ಬೇಕು ಆಕ್ಸಿಜನ್,
ಆಕ್ಷನ್ ಬೇಕು,
ಪ್ರತಿಯೊಬ್ಬನಿಗೂ.
ಭಿಕ್ಷೆ ಮಾಡೋನ್ಗೂ ಬೇಕು, ಪ್ರಾಣಿಗಳಿಗೂ ಬೇಕು. ಹಂಗಾಗಿ ಇದು ನೊಬೆಲ್ ಕೆಲಸ. ನೀವು ಕರ್ಕೊಂಬಂದಿರೋದು ಭಾರಿ ಒಳ್ಳೇದು.
ಒಳ್ಳೇದು.
ಜನಗಳು ಜಾಸ್ತಿ ಆಗ್ಬೇಕು ಈ ಕೆಲಸಗಳು.
Thank you sir, thank you.
ಇನ್ನು ಇದನ್ನ ಎಲ್ಲ ಒಂದ್ ಟೀಮ್ ಇದ್ದು ಇನ್ನೂ
ಅಲ್ಲ, ಈ ಕ್ರೆಡಿಟು ಸರ್, ಈ ಕ್ರೆಡಿಟ್ ಎಲ್ಲ ಇವ್ರಿಗೆ ಸಲ್ಲಿ, ಯಾಕಂದರೆ ಇವ್ರ ಕಡೆಯಿಂದ ಶಶಾಂಕ್ ಅವರು, ಅವ್ರು ನನ್ನ ಸ್ನೇಹಿತರು ಅಷ್ಟೇ, ಬಟ್ ಇವರಿಂದ ಇವರೆಲ್ಲರೂ ಕರ್ಕೊಂಬಂದಿದ್ದಾರೆ.
ವೆರಿ ನೈಸ್ ಶಶಾಂಕ್.
ನಮ್ಮ ಹುಡುಗರು ಸ್ವಲ್ಪ ಬರಬೇಕಿತ್ತು, ಇವತ್ತು ಕೈ ಕೊಟ್ಟಿದ್ದಾರೆ.
ಚಪ್ಪಾಳೆ ಶಶಾಂಕ್ ಸರ್ಗೆ ಚಪ್ಪಾಳೆ.
ಶಶಾಂಕ್ ಅವ್ರಿಗೊಂದು ಚಪ್ಪಾಳೆ.
ಅವರಿಗೆ ಜೊತೆಲಿ ಬಂದಂತ ಮಕ್ಕಳಿಗೆ
ಬರೀ ಅಲ್ಲ, ಎಷ್ಟು ಉತ್ಸಾಹದಿಂದ ಇದಾರೆ
ಮಕ್ಕಳಿಗೆ ಎಲ್ಲರಿಗೂ.
ನಾನು ಆಕ್ಚುಲಿ ಎಷ್ಟೋ ಜನ ಇದಾರೆ ಅಂದ್ರೆ ನಾನು ಆಕ್ಚುಲಿ ಏನೋ ಸ್ವೀಟ್ಸ್ ಏನೋ ತಗೊಂಬೋಣ ಅಂತ ಇದ್ದೆ, ಸಡನ್ ಆಗಿ ಬಂದ್ಬಿಟ್ಟೆ, ಮರ್ತ್ಕೊಂಡು ನಾನು.
ನೋಡಿ ಸರ್. ಬೇರೆ ಮಕ್ಕಳು ಅರ್ಧ ಗಂಟೆಗೆ ಬೋರ ಬಿಡ್ತವೆ ಟಿವಿ ಮೊಬೈಲ್ ನೆನ್ಸ್ಕೊಂತ.
ಎಲ್ಲ ಕೇಸರಿ ಭಾತ್ ಇದೆಲ್ಲ ಆಯ್ತು ನಮ್ಗೆ ಬೆಳಿಗ್ಗೆ ತಿಂಡಿ.
ಇಲ್ಲ, ಒಳ್ಳೆ ಊಟ ತಿಂದಿದ್ದೀವಿ.
ಹೌದಾ,
ಪಾಟೀಲ್ ಸರ್ ಮನೇಲಿ ಒಳ್ಳೆ ಊಟ ಸಿಕ್ತು.
ಒಳ್ಳೆ ಮಕ್ಕಳು
ಒಳ್ಳೇದು ಒಳ್ಳೇದು ಸರ್.
ಮೇಡಮ್ ಅವ್ರು ಚಿತ್ರಾನ್ನ ತಂದಿದ್ರು,
ಹಂಗೆ ಸರ್, ಒಳ್ಳೆ ಕೆಲಸ ಮಾಡ್ತೀವಿ ಅಂದ್ರೆ ಏನೇನು ಸಿಗ್ಬೇಕು ಮನುಷ್ಯಂಗೆ ಅದೆಲ್ಲ ಸಿಗುತ್ತೆ.
ಸಿಕ್ಕೇ ಸಿಕ್ಕುತ್ತೆ. ಹೌದು ಹೌದೌದು,
ಮಾಡ್ಬೇಕು ಕೆಲಸ ಅಷ್ಟೇ.
ಒಳ್ಳೆ ಕೆಲಸ ಮಾಡ್ಬೇಕು.
ಅದೇ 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 ಅದೇ
ನಾನು ಏನೇ ಮಾಡ್ತೀವಿ ಅಂದ್ರೆ ಒಳ್ಳೇದಾಗ್ಬೇಕು.
ಒಳ್ಳೆ ಮನಸ್ಸುಗಳು, ಹಸಿರು ಮನಸ್ಸುಗಳು ಸೇರಿ ಪ್ರಕೃತಿನ ಈ ತರ ಸುಂದರವಾಗಿ ಉಳಿಸ್ಕೋಬೇಕು.
ಉಳ್ಸೋದು. ಅದೇ ಅದೇ. ಸರಿ ಸ್ನೇಹಿತರೆ, ಎಲ್ಲರ ಜೊತೆ ನಾನು ಇವತ್ತು ಕೈ ಜೋಡಿಸಿ ಒಂದು ಸಣ್ಣ ಅಳಿಲ್ ಸೇವೆ ಮಾಡಿದ್ದೀವಿ. ಎಲ್ಲ ಈ ಬ್ಲಾಗ್ ಮುಗ್ಸೋಣ. ಮುಂದೆ ಇನ್ನೊಂದು ಒಳ್ಳೆ ಬ್ಲಾಗ್ ಜೊತೆ ಬರ್ತೀನಿ ನೆಕ್ಸ್ಟ್ ಭಾನುವಾರ. ಆದಷ್ಟು ಇನ್ನು ಸ್ವಲ್ಪ ಗಿಡಗಳು ನೆಡುವಂಥ ಸ್ಫೂರ್ತಿ, ಹಂಗೆ ಇದು ಧೈರ್ಯ ನಮ್ಗೆ ದೇವ್ರು ಕೊಡ್ತಿರ್ಲಿ. ನಮ್ಮ ಇವ್ರ ಜೊತೆಯಿಂದ ನೆಡುವ ಇನ್ನೊಂದು ಆದಷ್ಟು ಗಿಡ ಮರಗಳನ್ನ ಬೆಳೆಸೋಣ. ಆದಷ್ಟು ನೀವು ಅಕ್ಕಪಕ್ಕ ಗಿಡ ನೆಡೋದಿದ್ರೆ, ಇಲ್ಲ ಗಿಡ ಒಣಗ್ತಿದ್ರೆ ದಯವಿಟ್ಟು ಅದಕ್ಕೆ ಸ್ವಲ್ಪ ಇದು ನೀರು ಹಾಕಿ ಅದಕ್ಕೆ ಸ್ವಲ್ಪ ಸಹಕಾರ ಕೊಡಿ.
ಒಂದು ಒಂದು ಬಕೆಟ್ ನೀರ್ ಹಾಕಿ ಬದುಕ್ ನಿಮ್ ಮನೆ ಹತ್ರ ಇದ್ರೆ
ಅದೇ ಬೆಳ್ಕೊಂಡು ಹೆಬ್ಬಾರ ಆಗುತ್ತೆ. ನಿಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ತುಂಬ ಉಪಯೋಗಕ್ಕೆ ಬರುತ್ತೆ. ಅದಕ್ಕೋಸ್ಕರ ಏನಂತೀರ ಮೇಡಮ್?
ಎಸ್.
ಜೈ ಹಿಂದ್, ಜೈ ಕರ್ನಾಟಕ.
ಜೈ ಕರ್ನಾಟಕ.